ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದ್ರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾ ಇದ್ದೀವಿ. ಸ್ನೇಹಿತರೆ, ನಮ್ಮ ಒಂದು ಪ್ರಕೃತಿಯಲ್ಲಿ ನಾನಾ ರೀತಿಯ ಆಹಾರಗಳಿವೆ. ಅದರಲ್ಲೂ ಈ ಸಕ್ಕರೆ ಅಂಶವುಳ್ಳ ಆಹಾರಗಳಿಂದ ನಮಗೆ ಭಾರಿ ತೊಂದರೆ ಆಗುತ್ತೆ. ಈ ಸಕ್ಕರೆಯನ್ನು ಕಪ್ಪಗಿರುವ ಹಾಲನ್ನ ರಾಸಾಯನಿಕ ಹಾಕಿ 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 ಈ ಬೆಳ್ಳಗೆ ಮಾಡುವಂತಹ ಕ್ರಿಯೆಯೇ ಈ ಸಕ್ಕರೆ. ಅದೇನಾಗುತ್ತೆ, ಈ ರಾಸಾಯನಿಕ ಹಾಕಿ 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 ಕಾಯಿಸೋದ್ರಿಂದ ಅದು ಆ ಸಕ್ಕರೆಯನ್ನು ಆವರಿಸುತ್ತೆ ಈ ರಾಸಾಯನಿಕ. ಅದು ಸೇವನೆ ಮಾಡೋದು ಒಂದೇ, ಟ್ಯಾಬ್ಲೆಟ್ ಸೇವನೆ ಮಾಡೋದು ಒಂದೇ. ಆದ್ದರಿಂದ ಈ ಒಂದು ಸಕ್ಕರೆಯನ್ನು ಸೇವನೆ ಮಾಡೋದು ಬಹಳ ರೇರ್ ಮಾಡಬೇಕು, ಬಹಳ ಕಡಿಮೆ ಮಾಡಬೇಕು. ಯಾವಾಗ ಕಡಿಮೆ ಮಾಡ್ತೀವೋ ಆ ಟ್ಯಾಬ್ಲೆಟನ್ನು ಕಡಿಮೆ ಮಾಡ್ದಂಗೆ ಆಗುತ್ತೆ. ಇದೊಂಥರ ಸೋಕೆ ಆಗಿಬಿಟ್ಟಿದೆ ಈಗ ಎಲ್ರಿಗೂ, ಸಕ್ಕರೆ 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 ಅಂತ. ಆದರೆ ಅದರಲ್ಲಿ ಯಾವ ಅಂಶನೂ ಸಹ ಇರಲ್ಲ. ಅದಕ್ಕಿಂತ ಬೆಲ್ಲ ಮತ್ತು ಕಲ್ಲು ಸಕ್ಕರೆ ಅಂತಾರೆ, ನವಬೋಲು ಅಂತಾರೆ, ಕಲ್ಲು ಸಕ್ಕರೆ ಅಂತಾರೆ. ಈ ಕಲ್ಲು ಸಕ್ಕರೆಯನ್ನು ಸೇವನೆ ಮಾಡೋದು ಒಳ್ಳೆಯದು. ಅಷ್ಟು ರಾಸಾಯನಿಕ ಹಾಕಿರಲ್ಲ, ಅಂದರೆ ಇದನ್ನು ಮೋಸ ಮಾಡ್ತಾರೆ. ಆದರೆ ಈ ಕಲ್ಲು ಸಕ್ಕರೆ ಒರಿಜಿನಲ್ ಸಿಕ್ಕಿದಾಗ ಅದನ್ನು ಮನೆಗೆ ಶೇಖರಣೆ ಮಾಡಬೇಕು. ಆ ಶೇಖರಣೆ ಮಾಡಿ ಅದನ್ನು ಸೇವನೆ ಮಾಡೋದ್ರಿಂದ ನಮಗೆ ಎಷ್ಟೋ ಅನುಕೂಲಕರ. ಈ ಕಲ್ಲು ಸಕ್ಕರೆಯಲ್ಲಿ ಎಲ್ಲ ರೀತಿಯ ಅಂಶಗಳಿರ್ತವೆ. ಕಬ್ಬಿನ ಅಂಶ ಇರ್ತದೆ, ಕ್ಯಾಲ್ಸಿಯಂ ಇರ್ತದೆ, ಮತ್ತು ಅತಿ ಹೆಚ್ಚು ಕಬ್ಬಿನ ಅಂಶ ಇರ್ತದೆ, ಪ್ರೋಟೀನ್ ಸ್ವಲ್ಪ ಇರ್ತದೆ. ಕಂಪೇರ್ ಟು ಸಕ್ಕರೆ ಇದಕ್ಕೆ ಕಂಪೇರ್ ಮಾಡಿದಾಗ ಇದೆಷ್ಟು ಬೆಟ್ರು. ಈ ನವಬೋಲನ್ನು ಸೇವನೆ ಮಾಡೋದು ಎಷ್ಟು ಬೆಟ್ರು. ಆದ್ದರಿಂದ ಆ ಸಕ್ಕರೆಯನ್ನು ಅವಾಯ್ಡ್ ಮಾಡಿ ಬೆಲ್ಲ ಮತ್ತು ಕಲ್ಲು ಸಕ್ಕರೆಯನ್ನು ಸೇವನೆ ಮಾಡೋದ್ರಿಂದ ನಮ್ಮ ಆರೋಗ್ಯ ಬಹಳ ಒಳ್ಳೆಯದಾಗುತ್ತೆ. ಸ್ನೇಹಿತರೆ, ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಎಲ್ರಿಗೂ ಮುಟ್ಟಲಿ. ಪ್ರತಿಯೊಬ್ಬರು ಕಲ್ಲು ಸಕ್ಕರೆಯನ್ನು ಸೇವನೆ ಮಾಡ್ತಾ ಬಂದರೆ ಭಾರಿ ಒಳ್ಳೆಯದಾಗುತ್ತೆ.